ನೂತನ ಕೇಂದ್ರ ಸಚಿವರಾದ ವಿ ಸೋಮಣ್ಣ ಅವರಿಗೆ ಭರ್ಜರಿ ಸ್ವಾಗತ ಕೇಂದ್ರ ಸಚಿವ ಸೋಮಣ್ಣ ಬೆಂಗಳೂರಿಗೆ ಮೊದಲ ಬಾರಿ ಆಗಮನ ಅಭಿಮಾನಿಗಳಿಂದ ಕಾರ್ಯಕರ್ತರಿಂದ ಕೇಂದ್ರ ಸಚಿವರು ವಿ ಸೋಮಣ್ಣ ಅವರಿಗೆ ಭರ್ಜರಿ ಸ್ವಾಗತ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ವಿ ಸೋಮಣ್ಣ ಗ್ರ್ಯಾಂಡ್ ಎಂಟ್ರಿ ಕೇಂದ್ರದ ರೈಲ್ವೆ ಮತ್ತು ಜಲಾಶಕ್ತಿ ಖಾತೆ ವಹಿಸಿಕೊಂಡಿರುವ ಸೋಮಣ್ಣ ದೆಹಲಿಯಿಂದ ಬೆಂಗಳೂರಿಗೆ ಬಂದ ನೂತನ ಸಂಸದ ವಿ ಸೋಮಣ್ಣ ಫಸ್ಟ್ ರಿಯಾಕ್ಷನ್ ಪ್ರ ಪ್ರಧಾನಿ ನರೇಂದ್ರ ಮೋದಿ ಸೇರಿ ನಮ್ಮ ಎಲ್ಲ ನಾಯಕರು ನನಗೆ ದೊಡ್ಡ ಜವಾಬ್ದಾರಿ ನೀಡಿದ್ದಾರೆ ಇದನ್ನ ನಾನು ಇನ್ನೂ ಚಾಲೆಂಜ್ ಆಗಿ ಸ್ವೀಕಾರ ಮಾಡಿದ್ದೀನಿ ಎರಡು ಜವಾಬ್ದಾರಿಗಳ ಹುದ್ದೆಗಳನ್ನು ನೀಡಿದ್ದಾರೆ ಅದನ್ನು ನಾನು ಸಮರ್ಪಕವಾಗಿ ನಿಭಾಯಿಸುತ್ತೇನೆ ಎರಡು ಖಾತೆಗಳ ಮೂಲಕ ರಾಜ್ಯ ಮತ್ತು ರಾಷ್ಟ್ರದ ಜನರಿಗೆ ಕೊಡಬಹುದಾದ ಸವಲತ್ತುಗಳನ್ನು ಕೊಡುತ್ತೇನೆ ನಲವತ್ತೈದು ವರ್ಷದ ನನ್ನ ಅನುಭವವನ್ನು ಇದಕ್ಕೆ ನಾನು ಸಮರ್ಪಣೆ ಮಾಡುತ್ತೇನೆ ಹತ್ತು ವರ್ಷದಲ್ಲಿ ಆದ ಕೆಲಸಕ್ಕಿಂತ ಎರಡು ಪಟ್ಟು ಕೆಲಸವನ್ನು ಪ್ರಧಾನಿಗಳ ಆಶಯದಂತೆ ಕೆಲಸ ಮಾಡುತ್ತೇವೆ ಮುಂದಿನ ಎರಡು ಮೂರು ವರ್ಷಗಳಲ್ಲಿ ಸಂಪೂರ್ಣವಾದ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತೇನೆ ಬಿಜೆಪಿ ಪಕ್ಷವು ಕೆಲಸ ಮಾಡುವವರನ್ನು ಕೈಬಿಡಲ್ಲ ಅನ್ನೋದಕ್ಕೆ ನಾನು ಸ್ಪಷ್ಟ ಉದಾಹರಣೆ ಎಂದು ಪ್ರತಾಪ್ ಸಿಂಹ ಮೀಡಿಯಾ ಮುಂದೆ ಮಾತನಾಡಿದರು ದೆಹಲಿಯಿಂದ ಆಗಮಿಸಿದ ಏರ್ಪೋರ್ಟ್ನಲ್ಲಿ ನೂತನ ಕೇಂದ್ರ ಸಚಿವ ವಿ ಸೋಮಣ್ಣ ಹೇಳಿಕೆಯನ್ನು ನೀಡಿದ್ದರು ಪ್ರವೀಣ್ ಸಿದ್ಧಾರ್ಥ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಬಡವರ ಧ್ವನಿ ಜಮಖಂಡ್ ನಾಯಕರು ರಾಷ್ಟ್ರದ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ನರೇಂದ್ರ ಮೋದಿ ಅವರು ನಮ್ಮ ಪಕ್ಷದ ನೇತೃತ್ವಗಳು ಅಮಿತ್ ಶಾ ಅವರು ನಡ್ಡಾ ಅವರು ರಾಜ್ಯದ ಘಟಕದ ಎಲ್ಲ ಪದ ಎಲ್ಲರೂ ಸೇರಿ ನನಗೆ ದೊಡ್ಡ ಜವಾಬ್ದಾರಿಯನ್ನು ರಾಷ್ಟ್ರದ ಪ್ರಧಾನಿಗಳು ರಾಷ್ಟ್ರದ ಗೃಹ ಮಂತ್ರಿಗಳು ನೀಡಿದ್ದಾರೆ ಇದನ್ನು ನಾನು ಚಾಲೆಂಜ್ ಆಗಿ ತಗೊಂಡು ರಾಷ್ಟ್ರಕ್ಕೆ ವಿಶೇಷವಾಗಿ ಎರಡು ಜವಾಬ್ದಾರಿಯುತ ಇದ್ದೆಗಳನ್ನು ಕೊಟ್ಟಿದ್ದಾರೆ ಅದನ್ನು ನಿರ್ವಹಣೆ ಮಾಡ್ತೀನಿ ಮುಂದೆ ನಿಮ್ಮ ಸವಾಲುಗಳು ಸರ್ ರಾಜ್ಯದಲ್ಲಿ ರಾಜ್ಯ ಮತ್ತು ರಾಷ್ಟ್ರ ಇರ್ತಕ್ಕಂಥ ಎರಡು ಇಲಾಖೆಗಳಲ್ಲೂ ಕೂಡ ಎಷ್ಟು ಮಟ್ಟಿಗೆ ಇದನ್ನು ನಾವು ಸಾಮಾನ್ಯ ಜನರಿಗೆ ಸವಲತ್ತುಗಳನ್ನು ಕೊಡ್ಬೋದು ಕೊಡ್ತಕ್ಕಂಥ ಅದಕ್ಕೆ ನಲವತ್ತೈದು ವರ್ಷದ ನನ್ನ ಅನುಭವವನ್ನು ಸಮರ್ಪಣೆ ಮಾಡಿಗಳಿದೆ ನಮ್ಮ ರಾಜ್ಯದಲ್ಲಿ ಒಂದು ನಿಮ್ಮ ನಿರೀಕ್ಷೆಗೂ ಬೀರಿ ಪ್ರಧಾನಮಂತ್ರಿಗಳ ಆಶಯ ಹತ್ತು ವರ್ಷದಲ್ಲಿ ರಾಷ್ಟ್ರವನ್ನು ಐವತ್ತು ವರ್ಷ ಆಗದೇ ಇರತಕ್ಕಂಥ ಅನೇಕ ಕೆಲಸಗಳನ್ನು ಮಾಡಿದ್ದಾರೆ ನಾಲ್ಕು ತಿಂ ದಿನಗಳಿಂದ ನಾನು ಹಂತ ಹಂತವಾಗಿ ಪ್ರತಿಯೊಂದನ್ನು ಕೂಡ ಗಮನಿಸಿದ್ದೇನೆ ಈಗಾಗಲೇ ಅಧ್ಯಯನ ಮಾಡ್ತಾ ಇದ್ದೀವಿ ರಿವ್ಯೂ ಮಾಡ್ತಾ ಇದ್ದೀವಿ ಎಷ್ಟು ಮಟ್ಟಿಗೆ ಹತ್ತು ವರ್ಷ ಆಗಿದೆಯೋ ಇನ್ನು ಕೇವಲ ಈ ಮೂರ್ನಾಲ್ಕು ವರ್ಷದಲ್ಲಿ ಅದಕ್ಕೆ ಡಬಲ್ ಕೆಲಸವನ್ನು ಮಾಡಿ ರಾಷ್ಟ್ರಕ್ಕೆ ನರೇಂದ್ರ ಮೋದಿಯವರ ಕೊಡುಗೆ ಭಾರತೀಯ ಜನತಾ ಪಕ್ಷ ಮತ್ತು ಎನ್ ಡಿ ಎ ಪಕ್ಷದ ಕೊಡುಗೆ ಏನು ಅನ್ನೋದನ್ನು ಒಂದು ಸಮರ್ಪಣೆ ಮಾಡ್ತಕ್ಕಂಥ ಕೆಲಸದಲ್ಲಿ ನನ್ನನ್ನು ತೊಡಗಿಸ್ಕೊಳ್ಳೋದಕ್ಕೆ ನಮ್ಮ ರಾಷ್ಟ್ರ ನಾಯಕರು ನಮಗೆ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ ಅದನ್ನು ನಾನು ಕಾಯಾವಾಚ ಮಾನಸ ನಲವತ್ತೈದು ವರ್ಷದ ನನ್ನ ಅನುಭವವನ್ನು ಹಂಚ್ಕೊಳ್ತೀನಿ ಸರ್ ವಿಧಾನಸಭಾ ಚುನಾವಣೆಯಲ್ಲಿ ತಮಗಾದ ಒಂದು ಆ ವಿಚಾರ ಈಗ ಮತ್ತೆ ಸಚಿವ ಸಂಪುಟದಲ್ಲಿ ಅವಕಾಶ ಸಿಕ್ಕಿದೆ ಸೊ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಒಂದು ಒಬ್ಬ ಕೆಲಸಗಾರನಿಗೆ ಪಕ್ಷವನ್ನು ಪಕ್ಷದ ಸಂದೇಶವನ್ನು ಮೇಲೆ ಹೊತ್ಕೊಂಡು ಕೆಲಸ ಮಾಡ್ತಕ್ಕಂಥವನಿಗೆ ನಾನು ಒಂದು ಉದಾಹರಣೆ ಆಗಿದ್ದೇನೆ ಭಾರತೀಯ ಜನತಾ ಪಕ್ಷ ಪ್ರಯಶಃ ಕೆಲಸಗಾರರನ್ನು ಬಿಡೋ ಕೈ ಬಿಡೋದಿಲ್ಲ ಅನ್ನೋದಕ್ಕೆ ಒಂದು ದೊಡ್ಡ ಉದಾಹರಣೆ ಈ ಸಾರಿಯ ಮೋದಿಜಿಯವರ ಕೇಂದ್ರ ಸಂಪುಟದಲ್ಲಿ ಕರ್ನಾಟಕಕ್ಕೆ ಮೂರು ಕ್ಯಾಬಿನೆಟ್ ಖಾತೆಗಳು ಎರಡು ರಾಜ್ಯ ಖಾತೆಗಳು ಸಿಕ್ಕಿವೆ ಎಲ್ಲರಿಗೂ ಒಳ್ಳೆ ಖಾತೆಗಳು ಸಿಕ್ಕಿವೆ ವಿಶೇಷವಾಗಿ ತುಮಕೂರಿನಿಂದ ಭಾಳ ದೊಡ್ಡ ಅಂತರದಿಂದ ಗೆದ್ದು ಲೋಕಸಭೆಗೆ ಹೋದಂತಹ ವಿ ಸೋಮಣ್ಣ ಸಾಹೇಬರಿಗೆ ರೈಲ್ವೆ ಖಾತೆ ರಾಜ್ಯ ಸಚಿವ ಸ್ಥಾನ ಜೊತೆಗೆ ಅತ್ಯಂತ ಪ್ರಮುಖವಾದಂತಹ ಜಲಶಕ್ತಿ ಇಲಾಖೆಯ ರಾಜ್ಯ ಸಚಿವ ಸ್ಥಾನ ಎರಡೂ ಸಿಕ್ಕಿದೆ ಇವತ್ತು ಸಾಹೇಬರು ಡೆಲ್ಲಿಯಿಂದ ಬರ್ತಾ ಇದ್ದಾರೆ ಅವ್ರನ್ನ ರಿಸೀವ್ ಮಾಡಲಿಕ್ಕೆ ಅಪಾರ ಸಂಖ್ಯೆ ಅವರ ಅಭಿಮಾನಿಗಳೆಲ್ಲ ಬಂದಿದ್ದಾರೆ ನಾನು ಕೂಡ ಬಂದಿದ್ದೀನಿ ಇದು ಕರ್ನಾಟಕದ ಹಿತದೃಷ್ಟಿಯಿಂದ ಖಂಡಿತ ಇದು ಒಳ್ಳೆಯ ಖಾತೆಗಳು ಬೆಂಗಳೂರಿಗೆ ಇವತ್ತು ಮೆಟ್ರೋ ರೈ ಟ್ರೈನ್ ಪ್ರಾಜೆಕ್ಟ್ ಏನಿದೆ ಅದು ಆನ್ಗೋಯಿಂಗ್ ವರ್ಕ್ ನಡೀತಾ ಇದೆ ಬಹಳ ವೇಗವಾಗಿ ಅದಕ್ಕೆ ಅದರದ್ದು ಅದರ ಕಾಮಗಾರಿ ಪ್ರಗತಿ ಆಗಬೇಕು ಹಾಗೆ ಸಬರ್ಬನ್ ಟ್ರೈನ್ ಪ್ರಾಜೆಕ್ಟನ್ನು ಅನಂತಕುಮಾರ್ ಸಾಹೇಬ್ರಿದ್ದಾಗ ಅದನ್ನು ಅನೌನ್ಸ್ ಮಾಡಿದ್ದು ಸುಮಾರು ಇಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ ಪ್ರಾಜೆಕ್ಟ್ ಅದು ಇದುವರೆಗೂ ಕೂಡ ಕಾರ್ಯಗತ ಆಗುವಂತಹ ಯಾವುದೇ ಲಕ್ಷಣಗಳು ಕಾಣಿಸ್ತಾ ಇಲ್ಲ ಅದು ಹೇಳಿ ಕೇಳಿ ಸೋಮಣ್ಣ ಸಾಹೇಬರು ಕರ್ತೃತ್ವ ಶಕ್ತಿಗೆ ಹೆಸರಾಗಿರುವಂಥವ್ರು ಅವರ ನೇತೃತ್ವದಲ್ಲಿ ಈ ಸಬರ್ಬನ್ ಟ್ರೈನ್ ಪ್ರಾಜೆಕ್ಟನ್ನು ಕೂಡ ಆದಷ್ಟು ಬೇಗ ಅನುಷ್ಠಾನ ಆಗುತ್ತೆ ಅನ್ನೋ ಒಂದು ವಿಶ್ವಾಸ ನಮಗಿದೆ ಮೆಟ್ರೋ ಟ್ರೈನ್ ಪ್ರಾಜೆಕ್ಟನ್ನು ಕೂಡ ವೇಗವನ್ನು ಪಡ್ಕೊಳ್ಳುತ್ತೆ ಹಾಗೆ ಬೆಂಗಳೂರನ್ನು ಡಿಕಂಜಸ್ಟ್ ಮಾಡಲಿಕ್ಕೆ ಎಸ್ ಟಿ ಆರ್ ಅಂತ ಸ್ಯಾಟಲೈಟ್ ಟೌನ್ ರಿಂಗ್ ರೋಡ್ ಅಂತ ಹೇಳಿ ನಿತಿನ್ ಗಡ್ಕರಿ ಅವರು ಕೊಟ್ಟಿದ್ದಾರೆ ಅದು ನಾಲ್ಕು ಅದರಲ್ಲಿ ವಾ ಏನು ಹಂತಗಳಲ್ಲಿ ಕೇವಲ ಒಂದು ಹಂತ ಮಾತ್ರ ಮುಗಿದಿದೆ ತುಮಕೂರಿಗೂ ಕೂಡ ಕನೆಕ್ಟಿವಿಟಿನ ಕೊಡುವಂಥ ಏರ್ಪೋರ್ಟ್ ಮುಖಾಂತರವಾಗಿ ಡಾಸ್ಪೇಟೆಗೆ ಹೋಗುವಂತ ರಸ್ತೆನೂ ಕೂಡ ಇವತ್ತು ನನಗುದಿ ಬಿದ್ದಿದೆ ಲ್ಯಾಂಡ್ ಅಕ್ವೀಶನ್ ಆಗಬೇಕು ಖಂಡಿತ ಸೋಮಣ್ಣ ಸಾಹೇಬ್ರು ಇದನ್ನೆಲ್ಲ ಕೆಲಸವನ್ನು ಮಾಡ್ತಾರೆ ಸೋಮಣ್ಣ ಸಾಹೇಬ್ರಿಗೆ ಸೋಮಣ್ಣ ಸಾಹೇಬ್ರಿಂದ ತುಮಕೂರಿಗೆ ಅನುಕೂಲ ಆಗೋದ್ರ ಜೊತೆಗೆ ಇಡೀ ರಾಜ್ಯಕ್ಕೂ ಅನುಕೂಲ ಆಗುತ್ತೆ ಹಾಗೂ ವಿಶೇಷವಾಗಿ ಬೆಂಗಳೂರಿಗೆ ಅನುಕೂಲ ಆಗುತ್ತೆ ಜೆ ಎಚ್ ಪಟೇಲರ ಸಂಪುಟದಲ್ಲಿ ಅವರು ಬೆಂಗಳೂರಿನ ಡೆವಲಪ್ಮೆಂಟ್ ಅಥಾರಿಟಿಯ ಸಚಿವರಾಗಿ ಸಿರ್ಸಿ ಫ ಸರ್ಕಲ್ನಲ್ಲಿರುವಂಥ ಫ್ಲೈಓವರ್ನ ಮಾಡಿದಂಥವ್ರು ಅವರು ಮೆಟ್ರೋ ಪ್ರಾಜೆಕ್ಟ್ ಗೆ ಅವರಿದ್ದ ಕಾಲದಲ್ಲಿ ಚಾಲನೆ ಅನ್ನೋದು ಪ್ರಾರಂಭವಾಗಿದ್ದು ಇವತ್ತು ಸೋಮಣ್ಣ ಸಾಹೇಬ್ರ ರೈಲ್ವೆ ಖಾತೆ ಸಚಿವರಾಗಿರೋದ್ರಿಂದ ಖಂಡಿತ ಎಲ್ಲ ಕಾಮಗಾರಿಗಳು ಕೂಡ ವೇಗವನ್ನು ಪಡ್ಕೊಂಡು ಕರ್ನಾಟಕಕ್ಕೆ ಬಹಳ ದೊಡ್ಡ ಅನುಕೂಲವನ್ನು ಕಲ್ಪಿಸ್ತಿದೆ ಸರಿ ದರ್ಶನ್ ತುಗುದೀಪ್ ಅರೆಸ್ಟ್ ಬಗ್ಗೆ ಏನ್ ಹೇಳ್ತೀವಿ